ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಇವತ್ತಿನ ದಿವಸ ವ್ಯರ್ಥ ಸಮಯ ಕಳೆದು ಸಾಯುವುದು ಯೋಗ್ಯವೇ ಅಂತಕ್ಕಂಥದ್ದನ್ನು ನೋಡೋಣ. ಸುಮ್ಮನೆ ಕಾಲವನ್ನು ಕಳೆದು ಸಾವುವುದು ಉಚಿತವೇ? ನೆಮ್ಮಿ ನಿಜವನು ಮುಕ್ತಿ ಒಡೆಯದೆ ಮನುಜನಿ ಅಂತ. ಧರೆಯನ್ನೆಲ್ಲವನು ಸನ್ನರಿಸಿ ಧೂಳಿ ಮಾಡಲ ಪರಮಾಣುಗಳೆನಿತಿನಿತು ದೇಹವನ್ನು ಧರಿಸುತ್ತೊಂದೊಂದು ಜೀವರ ಬಸುರಳು ಬಂದು ಮರಳಿ ನಿಶಂತ ತಿರುಗದಂತೆ ರಚಿಸದೆ. ಜನನ ಮರಣ ರುಜೆ ಭಯ ಶೋಕ ಜರೆ ಬಡತನ ಪರಸೇವೆ ಯಾಚನೆ ಹಾನಿ ಹಳಿವು ಮುನಿಸು ವಿಷಯರತಿ ವಿರಹ ಸಂತಾಪ ಚಿಂತನೆಗಳು ನೀನಾಗದಿಹ ಬುದ್ಧಿಗಲಿಯದೆ. ಹವನಿಸಬಾರದ ಹಲವು ದುಃಖಗಳನ ರವರಥವನು ನಭಿಸುವ ನಿನಗಿನ್ನು ಸವೇದಾನಂದಬಹುದು ಶಂಭುಲಿಂಗದ ಸುವಿಚಾರ ಭಜನೆ ಭಕ್ತಿಗಳೆಂಬುದರಿಯದೆ ಅಂತ. ಅಂದ್ರೆ ಈ ಮಾನವ ಜನ್ಮ ತೊಟ್ಟು ಬಂದ ಮ್ಯಾಗ ಸುಮ್ಮನೆ ಕಾಲ ಕಳೆದ ಸಾಯೋದು ಸರಿ ಕಾಣ್ತತೇನಪ್ಪ ನಿನಗಂತೇಳಿ ಯಾರು ಶ್ರೀಮನ್ ನಿಜಗುಣ ಶಿವಯೋಗಿಗಳು ಕೇಳ್ತಾರೆ. ಸತ್ಯ ತಥ್ಯವನ್ನು ಆಶ್ರಯ ಮಾಡಿಕೊಂಡ ಸ್ಥಿರ ಮುಕ್ತಿಯನ್ನು ಪಡೆಯುವುದು ಬಿಟ್ಟ ವ್ಯರ್ಥ ಕಾಲಹರಣ ಮಾಡಿ ಕ್ರಿಮಿ ಕೀಟದಂಗೆ ಹುಳ ಹುಪ್ಪಡಿ ಹಂಗೆ ಸತ್ತು ಹೋಗೋದು ನಿನಗೆ ಯೋಗ್ಯ ಅನಿಸ್ತತೇನಪ್ಪ, ವಿಚಾರ ಮಾಡು ಅಂತೇಳಿ ಹೇಳ್ತಾರೆ. ಇನ್ನು ಒಂದನೇ ನುಡಿಯೊಳಗೆ ಏನು ಹೇಳ್ತಾರೋ ಅಂತಂದ್ರೆ, ಈ ಭೂಮಿ ಎಲ್ಲ ತೇದ ಸಣ್ಣಗ ಧೂಳಿ ಕಣ ಮಾಡಿದ್ರೆ ಎಷ್ಟು ಧೂಳಿ ಕಣಗಳು ಅಕ್ಕವಲ್ಲ, ಅಷ್ಟು ಜೀವರಾಶಿಗಳಲ್ಲಿರ್ತಕ್ಕಂಥ ದೇಹಗಳನ್ನು ಧರಿಸಿ ಈ ಭೂಮಿ ಮ್ಯಾಗ ಉಳಿತೇವೆ ನಾವು. ಅಂದ್ರೆ ಇರುವಿ 84 ಲಕ್ಷ ಜೀವರಾಶಿ ಯೋನಿಯೊಳಗೂ ಹುಟ್ಟುದು ಸಾವುದು, ಹುಟ್ಟುದು ಸಾವುದು, ಹುಟ್ಟುದು ಸಾವುದು ಮಾಡ್ಕೊತ ನಾವು ಈ ಭೂಮಿ ಮ್ಯಾಗ ಉಳ್ಯಾಕತ್ತೀವಿ. ಇಂಥ ಒಂದು ಹುಟ್ಟು ಸಾವನ್ನು ಏನಪ್ಪ ಅಂತ್ಯಗೊಳಿಸಿ ಹೊಳ್ಳಿ ಮತ್ತೆ ಹುಟ್ಟದಂಗೆ, ಹೊಳ್ಳಿ ಮತ್ತೆ ಈ ದೇಹವನ್ನು ಧರಿಸ್ದಂಗೆ ನಾವು ಮುಕ್ತಿಯನ್ನು ಪಡೆಯುವಂಥ ಪ್ರಯತ್ನ ಯಾಕೆ ಮಾಡಬಾರ್ದು? ಹಂಗೆ ಬರೋದು, ಈ ಭೂಮಿ ಮ್ಯಾಗಿರೋದು ಹೋಗೋದು ಮಾಡಿದ್ರೆ ಇದು ನಿನಗೆ ಚಂದ ಕಾಣ್ತೈತೇನಪ್ಪ ಅಂತೇಳಿ ತಿಳ್ಕೊಂಡೆ ಇದನ್ನೊಂದು ಸ್ವಲ್ಪ ವಿಚಾರ ಮಾಡಿ ನೋಡಿ ನೀನು ಅಂತೇಳಿ ಯಾರು ಶ್ರೀ ಶಿವಯೋಗಿಗಳು ಹೇಳ್ತಾರೆ. ಏನಪ್ಪ ಅಂತಂದ್ರೆ, ಇಲ್ಲಿ ಹುಟ್ಟಿದ ಮ್ಯಾಗ ಸಾವು ನಿಶ್ಚಿತ ಐತಿ. ಆಮ್ಯಾಗ ರೋಗ ರುಜಿನಗಳು ಬರ್ತಾವೆ, ಭಯ ಅನ್ನುವಂಥದ್ದು ಆಕತಿ, ದುಃಖ ಆಕತಿ, ಮುಪ್ಪು ಬರ್ತೈತಿ, ಮತ್ತು ಜೀವಿತದ ಅವಧಿಯೊಳಗೆ ಬಡತನ ಅನ್ನುವಂಥದ್ದು ಬರ್ತೈತಿ. ಆವಾಗ ನಾವು ಇನ್ನೊಬ್ಬರ ಕೈಯಾಗ ಚಾಕ್ರಿ ಮಾಡ್ಬೇಕಾಕತಿ. ಅದು ಸಿಗಲಿಲ್ಲ ಅಂತಂದ್ರೆ ಮುಪ್ಪಿನ ಕಾಲದೊಳಗೆ ಹೊಟ್ಟೆ ತುಂಬಿಸ್ಕೊಳಕ್ಕೆ ಭಿಕ್ಷಾಟನೆ ಮಾಡ್ಬೇಕಾಕತಿ. ಹಾನಿ ಅನ್ನುವಂಥದ್ದು ಆಕತಿ, ಅಪಮಾನ ಆಕತಿ. ಇದೆಲ್ಲ ಆಗುವಾಗ ಸಿಟ್ಟು ಬರ್ತೈತಿ. ಇವೆಲ್ಲ ಎದರ ಸಲುವಾಗಿ ಆಕ್ಕಾವು ಅಂತಂದ್ರೆ ಕಾಮ ಮತ್ತು ವ್ಯಾಮೋಹದಿಂದ ಆಕ್ಕಾವು. ಇಂಥ ಕಾಮ ಮತ್ತು ವ್ಯಾಮೋಹವನ್ನು ಬಿಟ್ಟ, ಇಂಥ ಒಣ ಚಿಂತೆಯೆಲ್ಲ ಬಿಟ್ಟ ಜರ್ಜರಿತ ಆಗೋದಕ್ಕಿಂತ ಇವುಗಳಿಂದ ತಪ್ಪಿಸಿಕೊಂಡ ಬುದ್ಧಿವಂತ ಯಾಕಾಗಬಾರ್ದು ನೀನು ಅಂತೇಳಿ ಕೇಳ್ತಾರೆ. ಯಾಕಂದ್ರೆ ಇರಿವಿ 84 ಜೀವರಾಶಿಯೊಳಗೂ ಆ ಪರಮಾತ್ಮ ಜ್ಞಾನ ಅನ್ನುವಂಥದ್ದನ್ನು ಈ ಮಾನವ ಜನ್ಮಕ್ಕೆ ಮಾತ್ರ ಕೊಟ್ಟಾನ. ಅದಕ್ಕೆ ಅಂಥ ಮಾನವ ಜನ್ಮಕ್ಕೆ ಬಂದ ಮ್ಯಾಗನು ನೀನು ಏನಪ್ಪ ಅಂತಂದ್ರೆ ಸದ್ಗತಿ ಅನ್ನುವಂಥದ್ದನ್ನು ನೀನು ಪಡ್ಕೊಳಕ್ಕೆ ಪ್ರಯತ್ನ ಮಾಡಲಿಲ್ಲ ಅಂತಂದ್ರೆ ನಿನ್ನಂಥ ಮೂಢನ ಯಾರೂ ಇಲ್ಲ, ನಿನ್ನಂಥ ಮೂರ್ಖನ ಯಾರೂ ಇಲ್ಲ ಅಂತೇಳಿ ಆ ಸದ್ಗುರುಗಳು ಹೇಳ್ತಾರೆ. ಮತ್ತು ನೀ ಇದಕ್ಕೆ ಮುಕ್ತಿಗಾಗಿ ಪ್ರಯತ್ನ ಮಾಡಲಿಲ್ಲ ಅಂದ್ರೆ ಎಲ್ಲ ಅನೇಕ ಅನೇಕ ದುಃಖಗಳನ್ನು ನೀನು ಯಾವಾಗಲೂ ಅನುಭವಿಸ್ಬೇಕಾಗಿನ ಇರ್ತೈತಿ. ಅದಕ್ಕೆ ನೀ ಮನಸ್ಸು ಮಾಡಿದ್ರೆ ಎಂದೂ ನಾಶವಾಗದಂಥ ಆನಂದವನ್ನು ನೀನು ಪಡಿಬಲ್ಲಿಪ್ಪ. ಅದಕ್ಕೆ ನೀ ಏನು ಮಾಡು ಅಂತಂದ್ರೆ ಆ ಶಂಭುಲಿಂಗ ಪರಮಾತ್ಮನ ಭಜನೆ ಮಾಡು, ಧ್ಯಾನ ಮಾಡು, ಭಕ್ತಿಯಿಂದ ಏನು ಮಾಡು, ಒಂದು ಈ ಮುಕ್ತಿಯ ಚಿರಶಾಂತಿಯನ್ನು ಪಡ್ಕೊಳ್ಳಾಕ ಪ್ರಯತ್ನ ಮಾಡು. ಈ ಜನನ ಮರಣ ಅಂತಕ್ಕಂಥ ಈ ಸಾಗರದಿಂದ ಪಾರಾಗಕ್ಕೆ ಪ್ರಯತ್ನ ಮಾಡು ಅಂತೇಳಿ ತಿಳ್ಕೊಂಡ ಅವರು ಯಾರು ಶ್ರೀ ಗುರು ನಿಜಗುಣ ಶಿವಯೋಗಿಗಳು ಹೇಳ್ತಾರೆ. ಇನ್ನು ಎರಡನೇ ಒಂದು ಪದ್ಯದೊಳಗೆ ಮೋಕ್ಷ ಸುಖ ಪಡೆಯುವುದೆಂದಿಗೆ ಮನುಜ ಅಂತ. ಅಂದ್ರೆ ನೀ ಇಷ್ಟೆಲ್ಲ ಜನ್ಮಗಳನ್ನು ಎತ್ತೆತ್ತಿ ಹುಟ್ಟಿಟ್ಟು ಬರಾಕತ್ತಿ, ಸಾಯಾಕತ್ತಿ, ನೀ ಮೋಕ್ಷ ಅಂತಕ್ಕಂಥ ಸುಖವನ್ನು ನೀ ಯಾವಾಗ ಪಡೆಯೋದಪ್ಪ ಇನ್ನು ಅಂತೇಳಿ ಅವರು ಪ್ರಶ್ನೆ ಮಾಡ್ತಾರೆ. ಪಡೆ ನೀನೆಂದಿಗೆ ಪರಮುಕ್ತಿ ಸುಖವನು, ಕೆಡುವ ಕಾಯದ ಮೋಹವನು ಮಾನಿ ಮನುಜ, ಮಲಮೂತ್ರವನು ವಿರ್ದ ನೆಲೆಯೋಳ್ ನೆಲೆ ನಿಂಬೆ, ಫಲವು ಪೇಯದ ತಾಣವೆನಿಸುವಂಗದಳು ನೆಲೆಸಿ ವಿಷಯ ಸುಖವನ್ನು ಭೋಗಿಸುವೆನೆಂದು ಸಲೆ ಮನವೆಳಿಸುವುದನ್ನು ಬಿಡು ಮನುಜ. ಜಡದೃಶ್ಯ ಮಿತಿ ಪರಿಣತಿ ಭೂತ ಕಾರ್ಯತೆ ವಿಡಿದು ಕನಸು ನಿದ್ರೆಯೊಳಗಾಗಿಲ್ಲವಾಗಿ ಕೊಳಲಂತೆ ಬೇರೆನಿಸುವುದು ತಾನಲ್ಲವೀಯೊಡಲೆಂಬ ಸುವಿವೇಕವನ್ನು ಮಾಡು ಮನುಜ. ಅನಿಮಿತ್ತ ವರಿಗಳೆನಿಪ ಕಾಮಾದಿಗಳಿಗೆ ತನುವನೇಕವನಿತ್ತೆ ಭವಭವಂಗಳಲ್ಲಿ ನಿನಗೊಂದು ದೇಹವಿದನು ಕೊಟ್ಟು ತಪವಾಂತು ಘನ ಶಂಭುಲಿಂಗವಾಗಿರಲಲ್ಲೆ ಮನುಜ.
ಯಾಕಂದ್ರೆ ಒಂದಿಲ್ಲ ಒಂದು ದಿವಸ ಈ ದೇಹ ಮಣ್ಣಾಗಿ ಹೋಕ್ಕತಿ. ಈ ಮಣ್ಣಾಳಗೆ ಮಣ್ಣಾಗಿ ಹೋಗುವಂಥ ದೇಹದ ಮ್ಯಾಗಿನ ವ್ಯಾಮೋಹ ತ್ಯಜಿಸಿ ನೀ ಏನು ಮಾಡಪ್ಪ ಅಂತಂದ್ರೆ ಮುಕ್ತಿ ಅಂತಕ್ಕಂಥ ಸುಖವನ್ನು ಹೊಂದು ಅಂತೇಳಿ ಹೇಳ್ತಾರೆ. ಇನ್ನು ಒಂದನೇ ನುಡಿಯೊಳಗೆ ಮಲ ಮೂತ್ರ ರಕ್ತ ಮಾಂಸ ನರ ನಾಡಿ ಧಮನಿ ಸ್ರೋತಸಾದ್ವಿಗಳೊಂದಿಗೆ ಸೇರಿದಂಥ ಈ ಶರೀರದೊಳಗೆ ಹಲವು ಹೊಲಸು ಪೇಯ ಕುಡಿತಾ ಈ ದೇಹ ಏನು ಮಾಡ್ತೈತಿ, ಒದ್ದಾಡ್ತೈತಿ. ಆಮೇಲೆ ಈ ದೇಹ ಏನು ಮಾಡ್ತೈತಿ ಅಂದ್ರೆ ವಿಷಯಾದಿಯೊಳಗೆ ಸೇರಿ ಅವುಗಳ ಸುಖದಲ್ಲೇನ ಮೈ ಮರೆತ ಅದ ದೇಹ ಸುಖ ಪಡಿಸೋ ಸಲುವಾಗಿ ಅನೇಕ ವಿಧಿವಿಧಾನಗಳನ್ನು ಮಾಡುವಂಥ ಮೂಢತನ ನೀ ಯಾಕೆ ಬಿಡುವಲ್ಲಿ? ಅದನ್ನು ನೀ ಬಿಡದಿದ್ರೆ ನಿನಗೆ ಇದು ಪರಮ ಮುಕ್ತಿ ಅಂತಕ್ಕಂಥದ್ದು ನೀ ಹೆಂಗೆ ಪಡ್ಕೊಳಕ್ಕೆ ಸಾಧ್ಯ ಐತಿ? ಅದಕ್ಕೆ ಈ ಲೋಕದ ದೃಶ್ಯಗಳೇನದಾವಲ್ಲ ಇವೆಲ್ಲ ಜಡ ಅದಾವೆ. ಇವೆಲ್ಲ ಯಾಕೆ ಜಡ ಅದಾವಪ್ಪ ಅಂತಂದ್ರೆ ಇವೆಲ್ಲ ಪಂಚಮಹಾಭೂತಗಳಿಂದ ಆದಂಥ ಏನಪ್ಪ ಇವು ಶರೀರ ಅದಾವು. ಅದಕ್ಕೆ ಇದಕ್ಕೆ ಈ ದೇಹನ ನಾನು ಅಂತೇಳಿ ತಿಳ್ಕೊಂಡ ನೀನು ಆ ದೇಹ ಸುಖವನ್ನು ನೀ ಆಸೆ ಮಾಡಿದ್ರೆ ನಿನಗೆ ಮುಕ್ತಿ ಅನ್ನುವಂಥದ್ದು ಬಹು ದೂರ ಆಕ್ಕತಿ, ನಿನಗೆ ದೂರದ ಬೆಟ್ಟ ಆಕ್ಕತಿ ಅಂತೇಳಿ ಹೇಳ್ತಾರೆ. ಮತ್ತು ಈ ದೇಹ ಆತ್ಮದ ಒಂದು ಸಂಬಂಧ ಹೆಂಗೈತಿ ಅಂತಂದ್ರೆ ಕೊಡ ಮತ್ತು ನೀರು. ಕೊಡದೊಳಗೆ ನೀರಿದ್ರೂ ಕೂಡ ಆ ಕೊಡನ ಬೇರೆ, ಆ ಕೊಡದೊಳಗಿದ್ದಂಥ ನೀರ ಬೇರೆ. ಆ ಕೊಡಕ್ಕೆ ನೀರಿಗೆ ಹೆಂಗೆ ಒಂದಕ್ಕೊಂದಕ್ಕೆ ಸಂಬಂಧ ಇಲ್ಲೋ ಹಂಗೆ. ಹೆಂಗೆ ಅಂತಂದ್ರೆ ಮೋಡ ಮತ್ತು ನಭ ಇದ್ದಂಗೆ. ಅಂದ್ರೆ ಮಳೆಗಾಲದೊಳಗೆ ಮೋಡಗಳ ಬಂದ ಮಳೆ ಸುರಿಸ್ತಾವಂದ್ರೂ ಆ ಆಕಾಶಕ್ಕೂ ಮೋಡಕ್ಕೂ ಯಾವುದೇ ಸಂಬಂಧ ಇಲ್ಲ. ಆಕಾಶನ ಬೇರೆ, ಆ ಮೋಡನ ಬೇರೆ. ಆದರೂ ನಮ್ಮ ಕಣ್ಣಿಗೆ ಹೆಂಗೆ ಕಾಣ್ತಾವು ಅಂತಂದ್ರೆ ಆಕಾಶದೊಳಗನ ಮೋಡ ಐತಿ ಅಂತಕ್ಕಂಥದ್ದು ಒಂದು ನಮ್ಮ ಕಣ್ಣಿಗೆ ಹೆಂಗೆ ಕಾಣ್ತೈತಲ್ಲ ಹಂಗೆ ಈ ದೇಹ ಮತ್ತು ಆತ್ಮ ಅಂತಂದ್ರೆ ಹೆಂಗಪ್ಪ ಅಂತಂದ್ರೆ ಮೇಘನಭ ಇದ್ದಂಗೆ ಅಂತೇಳಿ ತಿಳ್ಕೊಂಡ ನಾವು ತಿಳ್ಕೊಬೇಕಾಕೈತಿ. ಅಂದ್ರೆ ಈ ದೇಹ ನಾನಲ್ಲ, ಈ ದೇಹದೊಳಗಿರ್ತಕ್ಕಂಥ ಆತ್ಮಜ್ಯೋತಿ ಏನೈತಲ್ಲ ಆ ಆತ್ಮಜ್ಯೋತಿನ ನೀನು ಅದಿ, ನಾ ಅದೇನಿ ಅಂತೇಳಿ ತಿಳ್ಕೊಂಡಾಗ ಮಾತ್ರ ನಿನಗೆ ಮುಕ್ತಿ ಸಮೀಪಕ್ಕೆ ಹೋಗಾಕ ಸಾಧ್ಯ ಐತಿ. ಅದನ್ನು ಬಿಟ್ಟ ವಿನಾಕಾರಣ ಬಾಧಾ ಕೊಡುವಂಥ ಕಾಮಾದಿ ವೈರಿಗಳ ವಶಕ್ಕೆ ಸಿಕ್ಕಿ ಅಂತಂದ್ರೆ ನೀನು ಎಷ್ಟು ಜನ್ಮ ಎತ್ತಿ ಬಂದ್ರೂ ನಿನಗೆ ಮುಕ್ತಿ ಅನ್ನುವಂಥದ್ದು ಸಿಗೋದಿಲ್ಲ. ಅದಕ್ಕೆ ಈ ದೇಹನ ನಾನಂತ ತಿಳ್ಕೊಂಡ ಅವನ್ನ ನೀನು ಆ ಜಡ ವಸ್ತುಗಳಿಗೆ ಅರ್ಪಣೆ ಮಾಡ್ಕೊಂಡು ಅಳಾಕತ್ತಿ, ಬಳಲಾಕತ್ತಿ, ಬಸವಳಿಯಾಕತ್ತಿ. ಅದಕ್ಕೆ ನೀನು ಸ್ವಲ್ಪ ವಿಚಾರ ಮಾಡಪ್ಪ, ನೀ ಏನದಿ ಅನ್ನುವಂಥದ್ದನ್ನು ಮೊದಲು ನೀನು ತಿಳ್ಕೊಂಡಾಗ ನಿನಗೆ ವಿವೇಕಶಾಲಿಯಾಗಿ ಏನಾಕತಿ, ನಿನಗೆ ಆ ಒಂದು ಪದೋನ್ನತಿಯನ್ನು ಪಡಿಬೇಕು ಅನ್ನತಕ್ಕಂಥ ಒಂದು ಬುದ್ಧಿ ನಿನ್ನಲ್ಲೇ ಉದಯ ಆಕತಿ. ಅದಕ್ಕೆ ಗುರು ಶಂಭುಲಿಂಗನನ್ನು ಧ್ಯಾನ ಮಾಡಿ ಅಮ್ಮವನ್ನು ಪೂಜಿಸಿ ತಪವನ್ನು ಆಚರಿಸಿ ಆ ಮೋಕ್ಷದ ಕಡೆಗೆ ನೀನು ಹೆಜ್ಜೆ ಹಾಕಿದರೆ ಮಾತ್ರ ನಿನಗೆ ಈ ಪುನರಪಿ ಜನನಂ ಪುನರಪಿ ಮರಣಂ ಅನ್ನುವಂಥದ್ದು ತಪ್ತತಿ. ಹುಟ್ಟು ಸಾವುಗಳಿಂದ ನೀನು ಬಿಡುಗಡೆಯನ್ನು ಹೊಂದುತ್ತೀ ಅಂತ ಹೇಳುವಲ್ಲಿಗೆ ಇವತ್ತಿನ ಒಂದು ಪ್ರವಚನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ನಿಜಗುಣ ಶಿವಯೋಗಿಯೇ ನಮಃ.